ಸಾಮಾನ್ಯ ಸಭೆ ಇತ್ತು. EO ಸಾಹೇಬರು, ತಹಸೀಲ್ದಾರ್ ಸಾಹೇಬರು, ಶಾಸಕರು ಇದ್ರು. ಅವಾಗ ಗಮನಕ್ಕೆ ತಂದಾಗ ಇವ್ರದ್ದು ಏನೈತಿ ಅದನ್ನು ಸರಿಪಡಿಸ್ರಿ ಅಂತ ಹೇಳಿದ್ರು. ಒಂದು EO sir ಏನಂದ್ರೆ PDO ಅವರಿಗೆ ಒಂದು ಟಾಸ್ಕ್ ಒಂದು ಮೀಟಿಂಗ್ ಮಾಡ, ಒಂದು ಕಮಿಟಿ ಮಾಡಿ ಅದನ್ನು ಒಂದು ಇಂಜಿನಿಯರ್ ಕಳಿಸಿ ಅದೇನೈತಿ ಅದನ್ನೆಲ್ಲ ಉತ್ತರ ಪಟ್ಟ ಬುಕ್ಕ ಹೇರ್ಪೇರು ಆಗ್ಯಾವ್ರಿ. ಅದು ಉತ್ತರ ಹೋಗಿ ದಕ್ಷಿಣಕ್ಕೆ ಹೋಗ್ಯಾವು, ಉತ್ತರ ಅವು ಎಲ್ಲ ಅಳತಿ ಚೆಕ್ ಬಂದಿ ಐತಲ್ಲ, ಉಲ್ಟಾ ಪುಲ್ಟಾ ಆಗ್ಯಾವ್ರಿ.
ಚೆಕ್ ಬಂದಿ, ಚೆಕ್ ಬಂದಿ.
ಅದಕ್ಕೆ ನಾವು ಹೇಳಿದ್ವಿ 6 ತಿಂಗಳು ಆತ್ರಿ. ಅವರು ಹೇಳಿದ್ರು ಒಂದು ಗಮನಕ್ಕೆ ಇಲ್ದಂಗೆ, ಅವ್ರಿಗೂ ಮಾತಿಗೆ ಬೆಲೆ ಕೊಡಲ್ದಂಗೆ ಒಮ್ಮೆ ಬರ್ತಾರೆ. EO ಬಂದಾಗ ಇವ್ರು PDO ಅವ್ರು ಬಂದಾಗ ಇಂಜಿನಿಯರ್ ಬರೋಂಗಿಲ್ಲ, ಇಂಜಿನಿಯರ್ ಬಂದಾಗ PDO ಅವ್ರು ಬರೋಂಗಿಲ್ಲ. ಇವತ್ತು ಕಳಿಸ್ತೀವಿ ನಾಳೆ ಕಳಿಸ್ತೀವಿ, ಇವತ್ತು ಕಳಿಸ್ತೀವಿ ನಾಳೆ ಕಳಿಸ್ತೀವಿ ಅಂತೇಳಿ ಹಾಕಿ ಉತ್ತರ ಅನ್ಕೊಂತ ಈಗ ಇಲ್ಲಿ ಬಂದು ಕದ ಹಾಕಿದಾಗ ಇವರು ಪಂಚಾಯತಿಯರ ಈಗ ಸದ್ಯ ಕಳಿಸ್ತೀವಿ 5 ಮಂದಿ ಬಿಟ್ಟ ಹಂಗೆ ಹಿಂಗೆ ಅಂತೇಳಿ ಈಗ ಹೇಳಾಕತ್ತಾರೆ. ಈಗ ಮತ್ತೆ ಇಲ್ಲಿ ಏನಾರು ಮೆಂಬರ್ಗಳಿಗೆ ಹೇಳಕ್ಕೆ ಹೋದ್ರೆ ನೋಡಿ ನಮ್ಮ ಮುಂದೆ ಹೆಂಗೆ ದಾದಾಗಿರಿ ಮಾಡ್ತಾರೆ, ಒಮ್ಮಕ್ಳು ಯಾಕೈತಿ ಹಿಂಗೆ ಅಂತೇಳಿ. ಮೆಂಬರ್ಗಳ ಕೆಲಸ ಇಲ್ಲಿ ಕಾಂಟ್ರಾಕ್ಟರ್ಗಳದು ರಾತ್ರಿ 12 ಗಂಟೆ ಮಟ್ಟ ಕೆಲಸ, ಸಾರ್ವಜನಿಕರ ಕೆಲಸ ಆಗಂಗಿಲ್ಲ. ಇಲ್ಲೇ ಬರೀ ಕಾಂಟ್ರಾಕ್ಟರ್ಗಳು ನಡೀತೈತಿ. ಮೆಂಬರ್ ಏನು ಹೇಳ್ತಾರೆ ಅದ ಫೈನಲ್. ಮತ್ತು ಅವ್ರು ಕಾಂಟ್ರಾಕ್ಟರ್ ಏನು ಹೇಳ್ತಾರೆ, ಅವ್ರಿಗೆ ಏನಾದ್ರು ದುಡ್ಡು ಕೊಡ್ತಾರೆ, ಅದಕ್ಕೆ ಆ ಥರ ಮಾಡ್ತಾರೆ. ನಾ ಹೇಳ್ಕೊಂತ ಬಂದೀನಿ, ಹಿಂದೆ ಒಮ್ಮೆ ವಾರ್ನಿಂಗ್ ಮಾಡೀನಿ, ನೋಡ್ರಿ ಇದು ಏನೈತಿ ಬಗ್ಗಿ ಸರಿಸ್ರಿ, ಇಲ್ಲಾಂದ್ರೆ ನಿಮ್ಗೆ ಎಲ್ಲ ಏನಾರು ಕೂತು ತರ್ತೀವಿ ಅಂತೇಳಿ. ಅಂದ್ರೂ ಇವ್ರು ಏಕ್ ಲಾಕ್ ಮಾಡ್ತಾರೆ. ಅವ್ರು ಏನು ಅವ್ನ ದಾತ ಇಲ್ಲ. ಸಾರ್ವಜನಿಕರು ಯಾರು ಸಾಮಾನ್ಯರು ಬಂದ್ರಂದ್ರೆ ಅವ್ರಿಗೆ ಹಾಂ ಆಯಿತು ತಡಿ ಕುತ್ಕೋ ಆಮೇಲೆ ಮಾಡೋಣ ಅಂತ ಹೇಳ್ತಾರೆ. ಅವ್ರು ಏನು ದುಡ್ಡು ಕೊಡ್ತಾರೆ ಅವ್ರಿಗೆ ಅಷ್ಟೇ ಮಾಡ್ತಾರೆ. ಇದು ಪಟ್ಟದ ಬರೀ ಇದೇ ಆಗೈತಿ. ಈಗ ಅದಕ್ಕೆ EO sir ಮತ್ತು ತಹಸೀಲ್ದಾರ್ ಸರ್ ಬರ್ಬೇಕು, ಆಮೇಲೆ ಅಧ್ಯಕ್ಷರು ಬರ್ಬೇಕು, ಉಪಾಧ್ಯಕ್ಷರು ಬರ್ಬೇಕು, PDO ಅವ್ರು ಇರ್ಬೇಕು, ಆಮೇಲೆ ಹೇಳ್ತೀವಿ ಸರ್. ಇದು ನಮ್ಮ ಇದು ರೀ.